Hello, hi, welcome back to my YouTube channel. ಇವತ್ತಿನ ದಿನ ನಾನು ತಿಳಿ ಸಾರು ಅಂತ ಹೇಳಿ ಕರೀತಾರಲ್ಲ, ಅಥವಾ ನೀವು ರಸಂ ಅಂತ ಹೇಳಿ ಕರೀತೀರಲ್ಲ, ಅದನ್ನ ಹೋಟೆಲ್ ಸ್ಟೈಲ್ನಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳಿ ಹೇಳ್ಕೊಡತೇನೆ. ಅಂಡ್ ಫಸ್ಟ್ ಇಲ್ಲಿ ಏನ್ ಮಾಡತೇನೆ ಅಂದ್ರ ಒಂದೂವರೆ ಅಷ್ಟು ಟೊಮ್ಯಾಟೊನ ಹೆಚ್ಕೊಳತೇನೆ. ಇದು ಹೆಚ್ಕೊಂಡ್ ಆದ ನಂತರ ಇಲ್ಲಿ ಒಂದೂವರೆ ಟೊಮ್ಯಾಟೊ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಕರಿಬೇವು, ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಅಂದ್ರ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಇಲ್ಲಿ ಇಟ್ಕೊಂಡೇನಿ. ಎರಡು ಒಣ ಮೆಣಸಿನ್ಕಾಯಿನ ತಗೊಂಡೇನಿ. ಅದಾದ್ಮೇಲೆ ಸ್ವಲ್ಪ ತೆಂಗಿನ ತುರಿಯನ್ನ ತಗೊಂಡೇನಿ. ಇಷ್ಟೆಲ್ಲ ಹಾಕೋಂಗಿಲ್ಲ, ಸ್ವಲ್ಪ ಇದರಲ್ಲಿ ಹಾಕೋತೇನಿ ಅಷ್ಟನ. ಅದಾದ ಮೇಲೆ ಮಸಾಲೆ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೈತಿ, ಅದನ್ನ ಹೆಂಗ್ ಮಾಡೋದು ಅಂತ ಹೇಳಿ ನೆಕ್ಸ್ಟ್ ಟೈಮ್ನ ನಾನು ನಿಮಗೆ ಇನ್ನೊಂದು ವಿಡಿಯೋ ಒಳಗೆ ತೋರಿಸ್ತೇನೆ. ಇಲ್ಲಿ ಫಸ್ಟ್ ಒಂದು ಬೋಗಾನಿಯನ್ನ ಇಟ್ಕೊಂಡೇನಿ ಗ್ಯಾಸ್ ಮೇಲೆ. ಅದಾದ ಮೇಲೆ ಒಂದ್ ಸ್ವಲ್ಪ ಎಣ್ಣೆಯನ್ನ ಹಾಕೋತೇನಿ. ಆದಷ್ಟು ಮಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿರನ ಸಾರು ಒಳಗ ಟೇಸ್ಟ್ ಆಗಿರ್ತೈತಿ, ಹಾಗಾಗಿ ಎಣ್ಣೆಯನ್ನ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಂಡೇನಿ. ಸಾಸಿವೆ, ಅದಾದ ಮೇಲೆ ಕರಿಬೇವನ್ನ ಹಾಕೊಳತೇನಿ. ಅದಾದ್ಮೇಲೆ ಎರಡು ಒಣ ಮೆಣಸಿನ್ಕಾಯಿಯನ್ನ ಇದ್ರೊಳಗ ಹಾಕೊಳತೇನಿ. ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಇದ್ರೊಳಗ ಹಾಕೊಂಡು ಟೊಮ್ಯಾಟೊ ಏನು ಒಂದೂವರೆ ಟೊಮ್ಯಾಟೊ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನ ಇದ್ರೊಳಗ ಹಾಕೊಂಡು ಹುರ್ಕೋಬೇಕೀಗ. ಇದು ಕಂಪ್ಲೀಟ್ ಆಗಿ ಹುರಿಬೇಕು ಚೆನ್ನಾಗಿ. ಆಮೇಲೆ ಸ್ವಲ್ಪ ಅರಿಶಿನ ಅರಿಶಿನ ಹಾಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಳತೇನಿ. ಇಲ್ಲಿ ಟೊಮ್ಯಾಟೊ ಹುರಿಯೋವರೆಗೂ ನಾವು ಹುರ್ಕೋಬೇಕಾಗ್ತೈತಿ. ಅದಾದ್ಮೇಲೆ ಇಲ್ಲಿ ಒಂದೂವರೆ ಸ್ಪೂನ್ನಷ್ಟು ಏನ್ ಮಾಡತ್ತೀನಿ ಅಂದ್ರ ಮಸಾಲೆಯನ್ನ ಹಾಕೊಳತೇನಿ. ಮಾಡಿಟ್ಕೊಂಡಿರುವಂತಹ ಮಸಾಲೆಯನ್ನ ಹಾಕೊಂಡು ಇದ್ರೊಳಗ ಮಿಕ್ಸ್ ಮಾಡ್ಕೋಬೇಕು. ಅದಾದ್ಮೇಲೆ ತೆಂಗಿನ ತುರಿಯನ್ನ ಇದ್ರೊಳಗ ಸ್ವಲ್ಪ ಹಾಕೊಂಡು ಅದನ್ನು ಕೂಡ ಇದ್ರೊಳಗ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ನಿಮ್ಗ ಖಾರ ನಾನಿಲ್ಲಿ ಒಂದೂವರೆ ಸ್ಪೂನ್ನಷ್ಟು ಹಾಕೋತೇನಿ. ನಿಮಗೆ ಜಾಸ್ತಿ ಖಾರ ಬೇಕು ಅಂತ ಅಂದ್ರೆ ನೀವು ಜಾಸ್ತಿ ಹಾಕೋಬಹುದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಇದ್ರೊಳಗ ಮಿಕ್ಸ್ ಮಾಡ್ಕೊಳತೇನಿ. ಇಲ್ಲಿ ಮಿಕ್ಸ್ ಆದ ನಂತರ ಹುಣಸೆ ಹಣ್ಣು ನಿಮಗೆ ಎಷ್ಟು ಬೇಕೋ ಅಷ್ಟು, ನನಗೆ ಹುಳಿ ಜಾಸ್ತಿ ಬೇಡ, ಅದಕ್ಕಾಗಿ ಸ್ವಲ್ಪನ ಹಾಕೊಂಡೇನಿ. ಹುಳಿಗೆ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನ ಇದ್ರೊಳಗ ಹಾಕೊಂಡೇನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಅದಾದ ನಂತರ ಒಂದೂವರೆ ಲೀಟರ್ನಷ್ಟು ಇಲ್ಲಿ ನೀರನ್ನ ಹಾಕೊಂಡೇನಿ. ನಿಮಗೆ ಎಷ್ಟು ಬೇಕೋ ಆ ರೀತಿಯಾಗಿ ನೀವು ನೀರನ್ನ ಹಾಕೋಬಹುದು.
ಈಗ ಇಲ್ಲಿ ಕೊತ್ತಂಬರಿಯನ್ನ ಮ್ಯಾಗ ಉದುರ್ಸಾತೀನಿ. ಕೊತ್ತಂಬರಿಯನ್ನ ಹಾಕೊಂಡ್ ಆದ ನಂತರ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಹಾಕೋಬೇಕು. ಯಾಕೆ ಹಾಕೋಬೇಕು ಅಂತ ಅಂದ್ರ ಅದು ಹಾಲು ಬೀಳ್ ಹಾಲು ಬಿಡ್ತೈತಿ, ಹಸಿದ್ ಇರ್ತೈತಿ. ಹಂಗಾಗಿ ಅದ್ರದ್ದು ಟೇಸ್ಟ್ ಒಂದ್ ಸ್ವಲ್ಪ ಚೇಂಜ್ ಆಗ್ತೈತಿ. ಆ ಟೇಸ್ಟ್ ಬಹಳ ರುಚಿಯಾಗಿರ್ತೈತಿ. ಹಾಗಾಗಿ ನಾನು ಅದನ್ನ ತೆಂಗಿನ ತುರಿಯನ್ನ ಒಂದ್ ಸ್ವಲ್ಪ ಹಾಕೊಂಡೇನಿ. ಈಗ ನೋಡ್ಬೋದು ನೀವ ಹೆಂಗ್ ಕಾಣತೈತಿ ಅಂತ ಹೇಳಿ ಸಾರು, ತಿಳಿ ಸಾರು. ಅದರಲ್ಲಿ ಯಾವುದೇ ಒಂದು ಬೇಳೆಯನ್ನ ಮಿಕ್ಸ್ ಮಾಡಂಗಿಲ್ಲ, ಏನೂ ಇಲ್ಲ. ಸ್ವಲ್ಪ ಕುದಿಯಾಕ್ ಬಿಡ್ಬೇಕು ಅದನ್ನ. ಅದಾದ ನಂತರ ಬೇಳೆ ಮಿಕ್ಸ್ ಇಲ್ಲ ಅಥವಾ ಅದರಲ್ಲಿ ಯಾವುದೇ ರೀತಿಯಾದಂಥ ಹಿಟ್ಟನ್ನ ಮಿಕ್ಸ್ ಮಾಡಿಲ್ಲ. ಈಗ ಇದು ರೆಡಿ ಆಗೈತಿ. ಸೊ ಈಗ ನಾನು ಅನ್ನದಲ್ಲಿ ಈ ಸಾಂಬಾರನ್ನ, ಅಥವಾ ನೀವು ಏನಂತೀರಿ ರಸಂ ಅಂತೀರಲ್ಲ, ಈ ರಸಂನ ಇದ್ರೊಳಗ ಅನ್ನದೊಳಗ ಹಾಕೊಳತೀನಿ. ಇದು ನೀರ್ಗತ್ಲೆ ಕಾಣ್ಬೋದು, ಆದ್ರ ಬಹಳ ಟೇಸ್ಟ್ ಇರ್ತೈತಿ. ನೀವು ಒಂದ್ಸಲ ಮಾಡಿ ನೋಡ್ರಿ ಯಾವ ರೀತಿ ಇರ್ತೈತಿ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡ್ರಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರ ಲೈಕ್ ಮಾಡ್ರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯಾಕ ಹೋಗ್ಬೇಡ್ರಿ. Thank you.